ಇಸ್ರಾಯೇಲ್ ದೇಶವು ಪ್ರಪಂಚದ ಮಧ್ಯಭಾಗದಲ್ಲಿರುವ ಒಂದು ಚಿಕ್ಕ ದೇಶವಾಗಿದೆ. ಈ ದೇಶವು ಬೈಬಲ್ನಲ್ಲಿ ಮತ್ತು ಪ್ರಪಂಚದ ಇತಿಹಾಸದಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇಸ್ರಾಯೇಲ್ ದೇಶದ ಪ್ರಾಮುಖ್ಯತೆ ಏನು? ಇತರೆ ದೇಶಗಳಿಗಿಂತ ಯಾಕೆ ವಿಭಿನ್ನವಾಗಿದೆ? ಹಾಗಾದರೆ ಈ ಪುಟ್ಟ ದೇಶವನ್ನು ದೇವರು ಆರಿಸಿಕೊಳ್ಳುವುದರ ಹಿಂದಿನ ಉದ್ದೇಶ ಏನೆಂಬುದಾಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಕ್ಕೊಂದು ಲೈಕ್ ಮಾಡಿ. ಈ ವಿಡಿಯೋವನ್ನ ಹೊಸಬರು ನೋಡ್ತಾರೆ, ದಯಮಾಡಿ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ. ಆದಷ್ಟು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದ್ರ ಮೂಲಕವಾಗಿ ನಿಮ್ಮ ಒಂದು ಸಪೋರ್ಟ್ ನಮ್ ತಿಳಿಸಿ. ಮತ್ತಷ್ಟು ವಿಡಿಯೋಗಳನ್ನ ಹಾಕುವಾಗ ನೋಟಿಫಿಕೇಶನ್ ಮೂಲಕವಾಗಿ ನಿಮಗೆ ವಿಡಿಯೋಗಳು ಬಂದು ತಲುಪ್ತವೆ. ದೇವರು ಒಂದು ದೇಶವನ್ನ ಆರಿಸಿಕೊಂಡನು ಅನ್ನೋದಕ್ಕಿಂತ ಒಬ್ಬ ವ್ಯಕ್ತಿಯನ್ನ ಆರಿಸಿಕೊಂಡನು. ಇಸ್ರಾಯೇಲ್ ದೇಶದ ಕುರಿತು ನೀವು ಈಗ ಆಲೋಚನೆ ಮಾಡೋದು, ಈಗಿರುವ ದೇಶದ ಬಗ್ಗೆ, ಜನರ ಕುರಿತು ನೀವು ಹೆಮ್ಮೆ ಪಡ್ತೀರ. ನೀವು ಗಮನಿಸಬೇಕಾದಂತ ಸಂಗತಿ ಏನಂದ್ರೆ, ಇಸ್ರಾಯೇಲ್ ದೇಶ ಅಸ್ತಿತ್ವದಲ್ಲಿರಲಿಲ್ಲ. ಆದ್ರೆ ದೇವರಿಂದ ಕರೆಯಲ್ಪಟ್ಟ ಒಬ್ಬ ಮನುಷ್ಯನಿಂದ ಒಂದು ಜನಾಂಗ ದೇಶವಾಗಿ ಪರಿಗಣಿಸಲ್ಪಟ್ಟಿದೆ. ಅದುವೇ ಇಸ್ರಾಯೇಲ್ ದೇಶ. ಅದು ಹೇಗೆ ಎಂದು ನೋಡೋಣ. ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯ 1ರಿಂದ ಇರುವಂತ ವಾಕ್ಯಗಳು. ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನ ಬಂಧು ಬಳಗವನ್ನ ಬಿಟ್ಟು ತಂದೆಯ ಮನೆಯನ್ನ ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರುವೆನು. ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದಂತೆ ಆತನ ಸಂತತಿಯ ಮೂಲಕ ಒಂದು ಜನಾಂಗ ಅಥವಾ ಒಂದು ದೇಶ ಆರಂಭವಾಯಿತು. ಈ ವಾಗ್ದಾನದಲ್ಲಿ ಹೇಳಿದಂತೆ ದೇವರು ಒಂದು ಜನಾಂಗವನ್ನ ಆರಿಸಿಕೊಂಡಿಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಯನ್ನ ಕರೆದನು. ತಾನು ಆರಿಸಿಕೊಂಡ ವ್ಯಕ್ತಿಯ ಮೂಲಕ ದೇವರು ಒಂದು ಜನಾಂಗವನ್ನ ವಿಸ್ತರಿಸುವುದರ ಮೂಲಕ ದೇಶವಾಗಿ ನಿರ್ಮಿಸಿದನು. ಅಬ್ರಹಾಮನಿಗೆ ದೇವರು ಕೊಟ್ಟಂತ ವಾಗ್ದಾನ ನೆರವೇರಿಸಲ್ಪಟ್ಟಿದೆ. ಇಸ್ರಾಯೇಲ್ ದೇಶದ ಕುರಿತು ಹೆಚ್ಚು ಹೆಮ್ಮೆ ಪಡೋದಕ್ಕಿಂತ ದೇವರು ತಾನು ಮಾಡಿದ ವಾಗ್ದಾನವನ್ನ ನೆರವೇರಿಸುವುದರ ಮುಖ್ಯವಾದ ಸಂಗತಿಯಾಗಿತ್ತು. ಅಬ್ರಹಾಮನು ಮತ್ತು ಲೋಟನು ಬೇರ್ಪಟ್ಟ ನಂತರ ದೇವರು ಅಬ್ರಹಾಮನಿಗೆ ಹೀಗೆ ಹೇಳಿದನು. ಆದಿಕಾಂಡ ಪುಸ್ತಕ 13ನೇ ಅಧ್ಯಾಯ 14ನೇ ವಾಕ್ಯ, ನೀನಿರುವ ಸ್ಥಳದಿಂದ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಕ್ಕೆ ಕಣ್ಣೆತ್ತಿ ನೋಡು, ನೀನು ನೋಡುವ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವೆನು. ದೇವರು ಒಂದು ಜನಾಂಗವನ್ನ ಆರಿಸಿಕೊಳ್ಳುವ ಬದಲು ಒಬ್ಬ ವ್ಯಕ್ತಿಯನ್ನ ಕರೆಯುವುದರ ಮುಖಾಂತರ ಆತನ ಸಂತತಿಯನ್ನ ವಿಸ್ತರಿಸಿ ಅಭಿವೃದ್ಧಿಪಡಿಸುವುದರ ಮುಖಾಂತರ ಒಂದು ಜನಾಂಗವಾಗಿದ್ದಾರೆ ಇಸ್ರಾಯೇಲರು. ಅವರ ಮೂಲಕ ದೇವರು ಇಡೀ ಪ್ರಪಂಚಕ್ಕೆ ತನ್ನ ಕಾರ್ಯಗಳನ್ನ ತೋರಿಸಬೇಕೆಂದು ದೇವರ ಉದ್ದೇಶವಾಗಿತ್ತು. ದೇವರು ಅದಕ್ಕಾಗಿ ಆರಿಸಿಕೊಂಡನು.
ಧರ್ಮೋಪದೇಶ ಕಾಂಡ 7ನೇ ಅಧ್ಯಾಯ 6ರಿಂದ ಇರುವಂತಹ ವಾಕ್ಯಗಳು. ಯಾಕಂದ್ರೆ ನೀವು ನಿಮ್ಮ ದೇವರಾದ ಯೆಹೋವನಿಗೆ ಮೀಸಲಾದ ಜನರಾಗಿದ್ದರಲ್ಲವೇ? ಆತನು ಭೂಲೋಕದಲ್ಲಿರುವ ಸಮಸ್ತ ಜನಾಂಗಗಳಲ್ಲಿ ನಿಮ್ಮನ್ನೇ ಸ್ವಕೀಯ ಜನರಾಗುವುದಕ್ಕಾಗಿ ಆದುಕೊಂಡನು. ನಿಮ್ಮನ್ನ ಎಲ್ಲ ಜನಾಂಗಗಳಲ್ಲಿ ಹೆಚ್ಚು ಮಂದಿ ಎಂದು ಇಷ್ಟಪಟ್ಟು ಆದುಕೊಳ್ಳಲಿಲ್ಲ. ನೀವು ಎಲ್ಲ ಜನಾಂಗಗಳಿಗಿಂತಲೂ ಸ್ವಲ್ಪ ಮಂದಿಯಷ್ಟೇ. ಯೆಹೋವನು ಪ್ರೀತಿಸಿ ತಾನು ನಿಮ್ಮ ಪಿತೃಗಳಿಗೆ ಮಾಡಿದ ಪ್ರಮಾಣವನ್ನ ನೆರವೇರಿಸಬೇಕೆಂದು ಐಗುಪ್ತ ಅರಸನಾದ ಫರೋಹನ ಕೈ ಕೆಳಗೆ ದಾಸರಾಗಿದ್ದ ನಿಮ್ಮನ್ನ ಬಿಡುಗಡೆ ಮಾಡಿ ತನ್ನ ಭುಜ ಬಲವನ್ನ ಪ್ರಯೋಗಿಸಿ ಆ ದೇಶದೊಳಗಿಂದ ನಿಮ್ಮನ್ನ ಬರಮಾಡಿದನು. ಇಸ್ರಾಯೇಲ್ ದೇಶವು ತುಂಬಾ ಚಿಕ್ಕ ದೇಶವಾಗಿದೆ. ಜನಸಂಖ್ಯೆಯು ಕೂಡ ಕಡಿಮೆ ಎಂದು ನಾವು ಕೇಳಲ್ಪಟ್ಟಿದ್ದೇವೆ. ಮೇಲಿನ ವಾಕ್ಯದಲ್ಲಿ ಹೇಳಿದಂತೆ ದೇವರು ಈ ಚಿಕ್ಕ ದೇಶವನ್ನ ಆರಿಸಿಕೊಂಡು ಇವತ್ತು ಇಡೀ ಪ್ರಪಂಚವು ಈ ದೇಶದ ಕಡೆಗೆ ತಿರುಗಿ ನೋಡುವಂತೆ ರೀತಿಯಲ್ಲಿ ಬೆಳೆದು ನಿಂತ ದೇಶವಾಗಿದೆ ಇಸ್ರಾಯೇಲ್. ಇಲ್ಲಿ ಇರುವ ವಿಜ್ಞಾನಿಗಳು ಪ್ರಪಂಚದ ಯಾವ ದೇಶದ ವಿಜ್ಞಾನಿಗಳು ಕಂಡು ಹಿಡಿಯದೇ ಇರುವಂತ ತಂತ್ರಜ್ಞಾನವನ್ನ ಕಂಡು ಹಿಡಿದದ್ದು ಈ ಕೂಡ ಈ ಚಿಕ್ಕ ದೇಶದ ವಿಜ್ಞಾನಿಗಳಾಗಿದ್ದಾರೆ. ಇಸ್ರಾಯೇಲ್ ದೇಶವು ಎಲ್ಲ ರಂಗದಲ್ಲಿಯೂ ಎತ್ತರಕ್ಕೆ ಬೆಳೆದು ನಿಂತ ದೇಶವಾಗಿ ಹೊರಹೊಮ್ಮಿದೆ. ಇಡೀ ಪ್ರಪಂಚವೇ ಹೆಮ್ಮೆ ಪಡುವಂತ ದೇಶವಾಗಿದೆ ಇಸ್ರಾಯೇಲ್. ಕಾರಣ, ದೇವರ ವಾಗ್ದಾನದ ಮೂಲಕ ಬಂದಂತ ಒಂದು ಜನಾಂಗದ ದೇಶವಾಗಿದ್ದರಿಂದ ಈ ಮಟ್ಟಿಗೆ ಬೆಳೆಯಲು ದೇಶಕ್ಕೆ ಸಾಧ್ಯವಾಗಿರುವಂಥದ್ದು. ಇಸ್ರಾಯೇಲ್ ದೇಶವನ್ನ ದೇವರು ಆರಿಸಿಕೊಳ್ಳುವುದರ ಹಿಂದಿನ ಉದ್ದೇಶಗಳೇನು? ಮೊದಲನೇದಾಗಿ, ದೇವರ ಕಾರ್ಯಗಳನ್ನ ಪಾಲಿಸಬೇಕೆಂಬುದು, ತನ್ನ ಒಡಂಬಡಿಕೆಗಳನ್ನ ನೆರವೇರಿಸುವ ಜನರಾಗುವುದಕ್ಕಾಗಿ ಈ ಜನರು ದೇವರಿಂದ ಆರಿಸಲ್ಪಟ್ಟವರು ಮತ್ತು ಪ್ರತಿನಿಧಿಗಳಾಗಬೇಕೆಂಬುದಾಗಿ ದೇವರ ಉದ್ದೇಶ ಆಗಿತ್ತು. ಇತರೆ ದೇಶದ ಜನರಿಗೆ ತಾವು ಮಾಡೆಲ್ ಆಗಿರಬೇಕೆಂದು ದೇವರು ಇವರನ್ನ ಕರೆದಿದ್ದು. ಅಷ್ಟೇ ಅಲ್ಲ, ಷರತ್ತುಬದ್ಧ ಒಡಂಬಡಿಕೆ ಇವರಿಗೆ ಸಿಕ್ಕಿರುವುದು. ದೇವರ ಕಾರ್ಯಗಳನ್ನ ತ್ಯಜಿಸಲು, ತಿರಸ್ಕರಿಸಲು ಇವರಿಂದ ಆಗುವುದಿಲ್ಲ. ಎರಡನೆಯ ಮುಖ್ಯ ಉದ್ದೇಶ ಏನಂದ್ರೆ, ದೇವರಿಂದ ಇವರಿಗೆ ದೊರಕಿದಂತ ಆಶೀರ್ವಾದಗಳ ಮೂಲಕ ಇತರೆ ದೇಶದ ಜನಾಂಗಗಳಿಗೆ ಆಶೀರ್ವಾದದಾಯಕವಾಗಿರಬೇಕೆಂದು ಈ ದೇವರು ಈ ಉದ್ದೇಶಕ್ಕಾಗಿ ಇವರನ್ನ ಕರೆದಿರುವಂತದ್ದು. ಮಾತ್ರವಲ್ಲ, ಈ ದೇಶವು ದೇವರ ದೊಡ್ಡ ಕಾರ್ಯಗಳನ್ನ ಪ್ರಪಂಚಕ್ಕೆ ತೋರಿಸಬೇಕೆಂಬುದಾಗಿ ಪ್ರತ್ಯೇಕಿಸಲ್ಪಟ್ಟ ಪವಿತ್ರ ದೇಶವಾಗಬೇಕೆಂಬುದು ದೇವರ ಎರಡನೆಯ ಮುಖ್ಯ ಉದ್ದೇಶವಾಗಿತ್ತು. ಮೂರನೇ ಮುಖ್ಯವಾದ ಉದ್ದೇಶ ಏನಂದ್ರೆ, ಯೇಸು ಕ್ರಿಸ್ತನ ವಂಶಾವಳಿಯ ಮೂಲಕ ದೇವರು ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯದಲ್ಲಿ ಅಬ್ರಹಾಮನೊಂದಿಗೆ ವಾಗ್ದಾನ ಮಾಡಿದಂತೆ ಅದನ್ನ ಪೂರ್ತೀಕರಿಸುವುದಕ್ಕಾಗಿ ದೇವರು ಇಸ್ರಾಯೇಲ್ ದೇಶವನ್ನ ಆರಿಸಿಕೊಂಡನು. ಇದು ಮೂರನೇ ಉದ್ದೇಶವಾಗಿದೆ. ನಾಲ್ಕನೇ ಅತಿವಾದಂತ ಮುಖ್ಯವಾದ ಉದ್ದೇಶ ಏನಂದ್ರೆ, ಆದಿಕಾಂಡ ಪುಸ್ತಕ 12ರಲ್ಲಿ ಅಬ್ರಹಾಮನಿಗೆ ದೇವರು ಹೇಳಿದಂತೆ, ನಿನ್ನ ಸಂತತಿಯ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು. ದೇವರ ವಾಗ್ದಾನದ ಪ್ರಕಾರವಾಗಿ ಭೂಮಿ ಮೇಲಿರುವ ಎಲ್ಲ ಕುಲ, ಜಾತಿ, ಭಾಷೆಗಳವರಿಗೂ ಆಶೀರ್ವಾದ ಉಂಟಾಗುವುದೆಂದು ದೇವರು ಅಬ್ರಹಾಮನಿಗೆ ಹೇಳಿದನು. ಇದನ್ನ ಪೂರ್ತೀಕರಿಸುವುದು ದೇವರ ಉದ್ದೇಶವಾಗಿತ್ತು. ಯೇಸು ಕ್ರಿಸ್ತನ ಮೂಲಕ ಭೂಮಿ ಮೇಲಿರುವ ಸಕಲರಿಗೂ ರಕ್ಷಣೆ ಇದೆ ಎಂದು ತೋರಿಸಿಕೊಡುವುದು ದೇವರ ಚಿತ್ತವಾಗಿತ್ತು. ಈ ಭೂಮಿ ಮೇಲಿರುವ ಒಂದು ಚಿಕ್ಕ ದೇಶ ಹೇಗೆ ಎಲ್ಲ ದೇಶ ಜನರಿಗೆ ಆಶೀರ್ವಾದವಾಗುವುದೆಂಬುದು ಪ್ರಶ್ನೆ ನಿಮ್ಮಲ್ಲಿ ಬಂದಿರಬಹುದು. ನಾವೆಲ್ಲರೂ ಅಬ್ರಹಾಮನ ಸಂತತಿಯಿಂದ ಯೇಸುಕ್ರಿಸ್ತನ ಬಳಿಗೆ ಹೋಗ್ತೇವೆ. ಯೇಸುಕ್ರಿಸ್ತನಲ್ಲಿ ಈ ಎಲ್ಲ ವಾಗ್ದಾನಗಳು ನೆರವೇರಲ್ಪಟ್ಟಿವೆ. ಯೇಸುಕ್ರಿಸ್ತನ ಮೂಲಕ ಭೂಮಿ ಮೇಲಿರುವ ಎಲ್ಲ ಜನಾಂಗದವರಿಗೂ ರಕ್ಷಣೆ ಕೊಡುವುದೆಂದು ದೇವರ ಉದ್ದೇಶವಾಗಿದೆ. ಪ್ರಕಟಣೆ ಗ್ರಂಥದಲ್ಲಿ ಯೋಹಾನ ಹೇಳ್ತಾನೆ, ಯೇಸುಕ್ರಿಸ್ತನ ಸಿಂಹಾಸನದ ಸುತ್ತಲೂ ಜನರು ಒಟ್ಟುಗೂಡುವುದನ್ನು ಕಂಡೆನು ಎಂದು ಬರೀತಾನೆ. ಆ ದೃಶ್ಯದ ಕುರಿತು ಹೇಳ್ತಾನೆ, ದೇವರ ಸಿಂಹಾಸನದ ಮುಂದೆ ಎಲ್ಲ ದೇಶದ ಜನಾಂಗದವರಾದ ಕುಲ, ಜಾತಿ, ಭಾಷೆಯವರು ದೊಡ್ಡ ಸಮೂಹವು ನಿಂತಿರುವುದನ್ನ ಕಂಡನು ಎಂಬುದು. ದೇವರು ಕೇವಲ ಒಂದು ದೇಶವನ್ನ ಮನಸ್ಸಲ್ಲಿಟ್ಟುಕೊಂಡು ಎಲ್ಲ ದೇಶದ ಜನರನ್ನ ಮನಸ್ಸಲ್ಲಿಟ್ಟುಕೊಂಡನು. ದೇವರು ಅಬ್ರಹಾಮನನ್ನ ಕರೆದನು. ಆತನ ಮೂಲಕ ತನ್ನ ವಾಗ್ದಾನಗಳನ್ನ ನೆರವೇರಿಸುವುದು ದೇವರ ಬಲವಾದ ಉದ್ದೇಶ ಆಗಿತ್ತು. ದೇವರು ಈ ಭೂಮಿಗೆ ಬರಲು, ಜನರ ಸಮೀಪಕ್ಕೆ ಆತನು ಬರಲು, ಯೇಸು ಕ್ರಿಸ್ತನಾಗಿ ಹುಟ್ಟಿ ಬರಲು ಒಂದು ದೇಶವನ್ನ ಆಯ್ದುಕೊಂಡನು. ಅದು ಆದಿಕಾಂಡ ಪುಸ್ತಕ ಹೇಳಿದ ವಾಗ್ದಾನದ ಪೂರ್ತೀಕರಿಸುವಂತದಾಗಿತ್ತು. ಇದರ ಫಲಿತಾಂಶವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರೂ ದೇವರನ್ನ ಆರಾಧಿಸುವರಾಗಿದ್ದಾರೆ. ದೇವರ ವಾಗ್ದಾನಗಳು ಕೇವಲ ಇಸ್ರಾಯೇಲರಿಗೆ ಮಾತ್ರ ಅಲ್ಲ, ಆ ಕರ್ತನ ಕೃಪೆ ಇಸ್ರಾಯೇಲ್ ದೇಶಕ್ಕೆ ಮಾತ್ರವಲ್ಲ, ಯೇಸುಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರೆಲ್ಲರಿಗೂ ಅನ್ವಯಿಸಲ್ಪಡುತ್ತದೆ. ಇಸ್ರಾಯೇಲ್ ದೇಶದ ರಕ್ಷಣೆ ಮಾತ್ರ ದೇವರ ಉದ್ದೇಶ ಆಗಿರಲಿಲ್ಲ, ಲೋಕದ ರಕ್ಷಣೆಯು ದೇವರ ಮುಖ್ಯವಾದ ಉದ್ದೇಶವಾಗಿತ್ತು. ದೇವರು ಇಸ್ರಾಯೇಲ್ ದೇಶವನ್ನ ಆರಿಸಿಕೊಳ್ಳಲು ಇರುವಂತ ಮುಖ್ಯವಾದ ಉದ್ದೇಶ, ಭೂಮಿ ಮೇಲೆ ದೇವರ ಕಾರ್ಯಗಳನ್ನ ಎತ್ತಿ ಹಿಡಿಯಲು ಒಂದು ದೇಶದ ಜನರ ಅವಶ್ಯಕತೆ ಇತ್ತು ದೇವರಿಗೆ. ಅದಕ್ಕಾಗಿ ದೇವರು ಇಸ್ರಾಯೇಲ್ ದೇಶವನ್ನ ಆಯ್ದುಕೊಂಡು ಅದರ ಮುಖಾಂತರ ಪ್ರಪಂಚವು ಆಶೀರ್ವದಿಸಲ್ಪಡಬೇಕೆಂಬುದು ದೇವರ ಆಶಯವಾಗಿತ್ತು. ಕರ್ತನಲ್ಲಿ ಪ್ರಿಯರೇ, ದೇವರು ನಿಮ್ಮನ್ನ ಆರಿಸಿಕೊಂಡಿದ್ದಾನೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಯೇಸುಕ್ರಿಸ್ತನಿಗೆ ಈ ಲೋಕದಲ್ಲಿ ಸಾಕ್ಷಿಗಳಾಗಿ ಜೀವಿಸಬೇಕು, ಅನ್ಯ ಜನರಿಗೆ ಬೆಳಕಾಗಿರಬೇಕೆಂಬುದು ದೇವರ ಚಿತ್ತವಾಗಿದೆ. ನೀವೆಲ್ಲರೂ ಕೂಡ ಭೂಮಿ ಮೇಲಿರುವ ಅನೇಕ ಜನರಿಗೆ ಆಶೀರ್ವಾದದಾಯಕವಾಗಿ ಜೀವಿಸಬೇಕೆಂಬುದಾಗಿ ದೇವರು ಇಷ್ಟಪಡ್ತಾನೆ. ದೇವರು ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನ ಅನುಗ್ರಹಿಸಲಿ. ದಯಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನ ಅನುಗ್ರಹಿಸಲಿ. ಆಮೇನ್.